ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇದು ಬೆಂಗಳೂರಿನ ಸಂಚಾರಿ ದಟ್ಟಣೆಯ ಒಂದು ಚಿತ್ರಣ ನೋಡಿ. ಬೆಂಗಳೂರು ಅಂದರೆ ಸಂಚಾರಿ ದಟ್ಟಣೆಗೆ ಅತ್ಯಂತ ಕುಖ್ಯಾತಿ ಪಡೆದಿದೆ. ಬೆಂಗಳೂರು ಅಂದರೆ ಟ್ರಾಫಿಕ್ ಜಾಮ್ ಅಪ್ಪ, ಇದು ತುಂಬ ಟ್ರಾಫಿಕ್ಕು. ಏನು ಗೆಲೆ ಏನು ಫ್ರೆಂಡ್ ಎಲ್ಲಿದ್ದೆ ಅಂದರೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೇನೆ ಅಂತ ಹೇಳ್ತಾರೆ. ಯಾರು ಸರಿಯಾದ ಟೈಮ್ಗೆ ಯಾಕೆ ಬಂದಿಲ್ಲ ಅಂದರೆ ತುಂಬ ಟ್ರಾಫಿಕ್ ಇತ್ತು ಗುರು, ಅದಕ್ಕೆ ಬರಲಿಕ್ಕಾಗಿಲ್ಲ ಅಂತ. ಈ ಟ್ರಾಫಿಕ್ನ ಕರಾಳ ಒಂದು ದೃಶ್ಯ ನೋಡಿ ಬೆಂಗಳೂರು ಟ್ರಾಫಿಕ್ಗಳು. ಬೆಂಗಳೂರು ಟ್ರಾಫಿಕ್ ಅಂದರೆ ಎಲ್ಲರೂ ಭಯ ಪಡ್ತಾರೆ. ಆಂಬುಲೆನ್ಸ್ಗಳಿಗೂ ಜಾಗ ಸಿಗಲ್ಲ ಈ ಟ್ರಾಫಿಕಲ್ಲಿ. ನೋಡಿ ಹೇಗಿರುತ್ತೆ ಅಂತ ಬೆಂಗಳೂರು ಟ್ರಾಫಿಕ್. ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರಿನ ಟ್ರಾಫಿಕ್ನ ಒಂದು ದೃಶ್ಯ ನೋಡ್ತಾ ಇರಿ ಹೇಗಿದೆ ಅಂದರೆ. ಒಂದು ಅಂದಾಜಿನ ಪ್ರಕಾರ ಬೆಂಗಳೂರಿನಲ್ಲಿ ಒಂದು ಕೋಟಿಗೂ ಅಧಿಕ ವಾಹನಗಳಿವೆ. ಇಲ್ಲಿ ದ್ವಿಚಕ್ರ ವಾಹನಗಳು ಎಂಬತ್ತು ಲಕ್ಷ ಇದೆ. ನಂತರ ಕಾರುಗಳು ಇಪ್ಪತ್ತ್ಮೂರು ಲಕ್ಷ ಅಂದರೆ ಇಪ್ಪತ್ತ್ನಾಲ್ಕು ಲಕ್ಷ ಕಾರುಗಳಿವೆ. ನಂತರ ಆಟೋಗಳು, ಟೆಂಪೋಗಳು, ಗೂಡ್ಸ್ ಗಾಡಿಗಳು, ಬಸ್ಸುಗಳು ಎಲ್ಲ ಸೇರಿ ಒಂದು ಕೋಟಿಗೂ ಅಧಿಕ ವಾಹನಗಳಿವೆ ಇಲ್ಲಿ ಬೆಂಗಳೂರಿನಲ್ಲಿ. ಅದೇ ಇಡೀ ಭಾರತದಲ್ಲಿ ಅತಿ ಹೆಚ್ಚಿನ ವಾಹನಗಳನ್ನು ಹೊಂದಿರುವ ನಗರ ಬೆಂಗಳೂರು. ಅಷ್ಟೇ ರಸ್ತೆ ಇದೆ, ಅಷ್ಟೇ ಜಾಗ ಇದೆ, ಪಾರ್ಕಿಂಗು ತಕ್ಕ ಸಮಸ್ಯೆ ಇದೆ ಇಲ್ಲಿ. ಬೆಂಗಳೂರಿನ ರಸ್ತೆಗಳು ಅಷ್ಟೇ ಕಿರಿದಾಗಿವೆ. ಇಲ್ಲಿ ಗಾಡಿ ಓಡಿಸೋದಂದ್ರೆ ತುಂಬ ಸಮಸ್ಯೆ. ಪೀಕ್ ಅವರ್ ಕಚೇರಿ ಸಮಯದಲ್ಲಂತೂ ಗಾಡಿಗಳನ್ನು ಓಡಿಸೋದೇ ಕಷ್ಟ. ಈ ಬೆಂಗಳೂರು ಟ್ರಾಫಿಕ್ ಅಂದರೆ ಎಲ್ಲರೂ ಭಯ ಪಡ್ತಾರೆ. ಮತ್ತು ಹಲವಾರು ಆಕ್ಸಿಡೆಂಟ್ಗಳು ಆಗ್ತವೆ. ಆಕ್ಸಿಡೆಂಟ್ಗಳಿಗೆ ಹೆಚ್ಚಾಗಿ ದ್ವಿಚಕ್ರ ವಾಹನ ಸವಾರರೇ ಬಲಿಯಾಗ್ತಾರೆ. ಇಪ್ಪತ್ತ್ಮೂರು ಲಕ್ಷ ಕಾರ್ಗಳಿವೆ, ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ದ್ವಿಚಕ್ರ ವಾಹನ ಇದೆ. ಭಾರತದಲ್ಲಿ ಎಲ್ಲೂ ಇಷ್ಟು ವಾಹನಗಳಿಲ್ಲ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ವಾಹನಗಳು, ಒಂದು ಕೋಟಿಗೂ ಅಧಿಕ ವಾಹನಗಳಿವೆ. ಆದರೆ ವಾಹನಕ್ಕೆ ತಕ್ಕಂತೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಇಲ್ಲ, ಸರಿಯಾಗಿ ಸೌಲಭ್ಯವನ್ನು ಸರ್ಕಾರ ಕಲ್ಪ್ ಕಲ್ಪಿಸ್ತಾ ಇಲ್ಲ. ಆದರೆ ಮನೆಗೆ ಎರಡು ಮೂರು ಕಾರ್ಗಳಿವೆ, ಪಾರ್ಕಿಂಗ್ ಮಾಡೋದು ರಸ್ತೆಯಲ್ಲೇ ಮಾತ್ರ. ಎಲ್ಲೂ ಪಾರ್ಕಿಂಗು ಜಾಗ ಇಲ್ಲದೆ ಕಾರು. ಆದರೆ ಸರ್ಕಾರಕ್ಕೆ ರಿಜಿಸ್ಟ್ರೇಷನ್ ಟ್ಯಾಕ್ಸ್ ಬರಬೇಕು ಅಂತ ವಾಹನ ಕರಡಿಗೆ ತುಂಬ ಪ್ರೋತ್ಸಾಹ ಕೊಡ್ತಾನೇ ಇದೆ. ಮತ್ತು ಈ ವಾಹನಗಳು ಬಿಡುವ ಧೂಳಿನಿಂದ ಬೆಂಗಳೂರು ಅತ್ಯಂತ ಮಾಲಿನ್ಯ ನಗರ ಆಗ್ತಾ ಇದೆ, ಪೊಲ್ಯೂಷನ್ ಸಿಟಿ. ಡೆಲ್ಲಿ ಬಿಟ್ಟರೆ ಬೆಂಗಳೂರಿನಲ್ಲಿ ಈಗ ಅತಿ ಹೆಚ್ಚು ಪೊಲ್ಯೂಷನ್ ಆಗ್ತಾ ಇದೆ. ನೋಡಿ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಎಷ್ಟಿದೆ ಅಂತ ನೋಡಿ. ಇದು ಬೆಂಗಳೂರಿನ ಒಂದು ಚಿತ್ರಣ. ವಾಹನಗಳು ನೋಡಿ, ಯಾವ ದಿಕ್ಕಲ್ಲಿ ನೋಡ್ರು ವಾಹನಗಳೇ ನೋಡಿ. ಈ ಕಡೆಯಿಂದನೂ ವಾಹನ, ಆ ಕಡೆಯಿಂದನೂ ವಾಹನ. ಇನ್ನು ಕಚೇರಿ ಸಮಯದಲ್ಲಂತೂ ರಸ್ತೆಯಲ್ಲಿ ಗಾಡಿ ಓಡಿಸೋದೇ ತುಂಬ ದುಸ್ತರ ಆಗ್ಬಿಟ್ಟಿದೆ ನೋಡಿ. ಸಮುದ್ರದ ಅಲೆಗಳಂತ ವಾಹನಗಳು ಒಂದಾದ್ಮೇಲೆ ಒಂದು ಬರ್ತಾ ಇದೆ. ಸಾವಿರಾರು ಕೋಟಿಯ ಆ ಈ ವಾಹನಗಳು ರಸ್ತೆಯಲ್ಲೇ ಓಡಾಡ್ತಾ ಇದೆ. ಮತ್ತು ರಸ್ತೆಯಲ್ಲೇ ಪಾರ್ಕ್ ಮಾಡ್ತಾರೆ. ಲಕ್ಷಾಂತರ ಮೌಲ್ಯದ ವಾಹನಗಳನ್ನು ರಸ್ತೆಯಲ್ಲೇ ಪಾರ್ಕ್ ಮಾಡ್ತಾರೆ. ನೋಡಿ ಬೆಂಗಳೂರಿನ ಒಂದು ಟ್ರಾಫಿಕ್ ಚಿತ್ರಣ ಹೇಗಿದೆ ನೋಡಿ. ಕಣ್ಣು ಹಾಯಿಸಿದಷ್ಟು ದೂರನೂ ಗಾಡಿನೇ ಬರ್ತಾ ಇದೆ. ಇದು ಬೆಂಗಳೂರಿನ ಒಂದು ವಾಹನಗಳ ಚಿತ್ರಣ ಹೇಗಿದೆ. ಭಾರತದಲ್ಲಿ ಅತಿ ಹೆಚ್ಚು ವಾಹನಗಳನ್ನು ಬೆಂಗಳೂರು ಹೊಂದಿದೆ ನೋಡಿ.